ಸೂರ್ಯವಂಶದ ಹುಟ್ಟಿಗೆ ಕಾರಣರಾದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸೆಲ್ವಂ ಸರ್ ಅವರು. ಅವ್ರ ಜೊತೆಗೆ ನಮ್ಮ ವಿಜಯ್ ಕುಮಾರ್ ಸರ್. ನಮಗೆ ಇಂಥ ದೊಡ್ಡ ಪ್ರಾಜೆಕ್ಟ್ನ ಮಾಡಲೇಬೇಕು ಅಂತ ರೆಡಿ ಮಾಡಿಕೊಟ್ಟು ಎಲ್ಲ ಪ್ರೋಗ್ರಾಮ್ನ ಮಾಡಿಕೊಟ್ಟು ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಅವ್ರಿಗೆ ನಮ್ಮ ಇಡೀ ಸೂರ್ಯವಂಶದ ಪರವಾಗಿ ಒಂದು ನಮನ. Ramaswamy creations, Anirudh creations, Sundar Raj creations ಅಂತ. ಆದರೆ ನಮ್ಮ ನಿರ್ಮಾಪಕರು ಅವ್ರ ಮಗಳ ಹೆಸರಲ್ಲಿ ಒಂದು ಕ್ರಿಯೇಷನ್ಸ್ ಮಾಡಿದ್ದಾರೆ, ತನ್ವಿ ಕ್ರಿಯೇಷನ್ಸ್. ತನ್ವಿ ತನ್ವಿ ಅಂದರೆ ಈ ಪಾರ್ವತಿಯ ಒಂದು ವಿಶೇಷ ಗುಣ ಅಂತ ನಾನು ಕೇಳ್ಪಟ್ಟಿದ್ದೀನಿ. ತನ್ವಿ ಅಂದರೆ ಸೌಂದರ್ಯಕ್ಕೆ ಮತ್ತು ಬುದ್ಧಿವಂತಿಕೆಗೆ ಮತ್ತೊಂದು ಹೆಸರು. ಆ ಬುದ್ಧಿವಂತಿಕೆ, ಸೌಂದರ್ಯ ಎರಡೂ ಸೇರಿ ನಮ್ಮೆಲ್ಲರಿಗೂ ಪ್ರಾಜೆಕ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆ ಮಗು ತನ್ವಿ ಬರಬೇಕು ಅಂತ ಕೇಳ್ಕೊತೀನಿ. ನೋಡಿ, ಇವರೇ ನಮ್ಮ ಅನ್ನದಾತರು. ಇವ್ರ ಹೆಸರಲ್ಲೇ ನಮಗೆ ಪ್ರತಿ ತಿಂಗಳು ಟೈಮಿಗೆ ಸರಿಯಾಗಿ ಚೆಕ್ ಬರ್ತಾ ಇದೆ. ಚೆಕ್ ಬರಲ್ಲ, ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಣ ಬರ್ತಾ ಇದೆ. ಸೊ ಮತ್ತೊಮ್ಮೆ ಆ ಕಂದನಿಗೆ ನಿಮ್ಮೆಲ್ಲರೂ ಪ್ರೀತಿಯ ಚಪ್ಪಾಳೆಯೊಂದಿಗೆ ಆಶೀರ್ವಾದ ಮಾಡಿ. ಇನ್ನು ನೂರಾರು ಪ್ರೊಡಕ್ಷನ್ಸು ನಮ್ಮ ತನ್ವಿ ಕಡೆಯಿಂದ ಆಗಲಿ, ನಮ್ಮೆಲ್ಲರನ್ನು ಮತ್ತೆ ಮತ್ತೆ ಕರೆದು ಸಂಬಳ ಕೊಡ್ತಾರೆ ಮಾತ್ರ. Thank you Tanvi, thank you. ಎಲ್ರಿಗೂ ಸ್ವಾಗತ ಕೋರಿದ್ದಾಯಿತು. ಈ ಸುಂದರ ಸಂಜೆಗೆ ನೀವೆಲ್ಲರೂ ಬಂದಿರೋದು ತುಂಬಾ ಸಂತೋಷ. ಸೊ ಈಗ ಎಲ್ಲ ವೇದಿಕೆಗೆ ನಮ್ಮ ಗಣ್ಯರು ಬಂದಿದ್ದಾರೆ.
ರಾಮಸ್ವಾಮಿ ಕೂತ್ಕೊಬಿಡಿ ನೀವು, ಒಂದ್ ಚೇರ್ ಖಾಲಿ ಇದೆ, ಸುಮ್ಮನೆ ವೇಸ್ಟ್ ಆಗುತ್ತೆ.
ಚಪ್ಪಾಳೆಯ ಮೂಲಕ ನಮ್ಮ ಸೆಲ್ವಂ ಸರ್ ಫೋಟೋ ಬಂದಿದೆ.
ಸೂರ್ಯವಂಶ ಸೀರಿಯಲನ್ನು ಮಾಡಬೇಕು ಅಂತ ಕನಸು ಕಟ್ಟಿ ಈ ಸೀರಿಯಲನ್ನು ಮಾಡಿದಂಥವ್ರು ಸೆಲ್ವಂ ಸರ್ ಅವರು. ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕರುಣಾಮಯಿ ಭಗವಂತನಲ್ಲಿ ನಾವು ಎಲ್ಲರೂ ಬೇಡ್ಕೊಳ್ಳೋಣ.
ತುಂಬಿದ ಮನೆ ಪ್ರದರ್ಶನ ಕೊಡ್ತಿದೆ ನಮ್ಮ ಸೂರ್ಯವಂಶ. ಇಲ್ಲಿವರೆಗೂ ಯಾವ ಸೀನಲ್ಲಿ ನೋಡಿ, ಯಾವತ್ತು ನೋಡಿ ಜನ ತುಂಬದಂಗೆ ಇರುತ್ತೆ. ಸೊ ಇದು ಹೀಗೆ ನಡ್ಕೊಂಡು ಹೋಗ್ಲಿ. ಆಮೇಲೆ ನಮ್ಮ ಕಡೆಯಿಂದ, ನಮ್ಮ ಟೆಕ್ನಿಷಿಯನ್ ಸೈಡ್ ಆಗಿರ್ಬೋದು, ನಮ್ಮ ಆರ್ಟಿಸ್ಟ್ಗಳ ಸೈಡ್ ಆಗಿರ್ಬೋದು, ನಮ್ಮ ಕಡೆಯಿಂದ ಯಾವ ರೀತಿ ಕೋಆಪರೇಷನ್ ಬೇಕೋ ಖಂಡಿತ ನಾವು ಸೂರ್ಯವಂಶ ಕೊಡೋಕೆ ನಾವು ತಯಾರಿದ್ದೀವಿ. ಇಂಥ ಬ್ಯೂಟಿಫುಲ್ ಪ್ರಾಡಕ್ಟ್ ಕೊಡ್ತಿರೋ ನಮ್ಮ ತನ್ವಿ ಕ್ರಿಯೇಷನ್ಸು ಚೆನ್ನಾಗಿ ವೃದ್ಧಿ ಆಗಬೇಕು, ಸಾವಿರಾರು ಎಪಿಸೋಡ್ಸ್ ಬರಬೇಕು, ಇನ್ನೂ ನೂರಾರು ಪ್ರಾಜೆಕ್ಟ್ಸ್ಗಳು ಇವ್ರ ಕಡೆಯಿಂದ ಬರೋ ಹಾಗಾಗ್ಲಿ ಅಂತ ನಮ್ಮ ಇಡೀ ಸಮಸ್ತ ಸೂರ್ಯವಂಶದ ಪರವಾಗಿ ನಾವು ನಮ್ಮ ನಿರ್ಮಾಪಕರಿಗೆ ಹೇಳ್ತಾ ಇದ್ದೀವಿ.
ಮಾತಾಡ್ತೀನಿ, ನಾನು ಸುಮ್ಮನೆ ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಸುಂದರವಾಗಿರುವಂತಹ ಈ ಸಂಜೆಯ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸೂರ್ಯವಂಶ ಧಾರಾವಾಹಿಯ ಎಲ್ಲ ಕಲಾವಿದರಿಗೆ, ತಾಂತ್ರಿಕ ತಂಡದವರಿಗೆ, ಉದಯ ಟಿವಿರವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಾವಿಲ್ಲಿ ಮುನ್ನೂರು ಎಪಿಸೋಡ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಇಲ್ಲೆಲ್ಲ ನಾವು ಸೇರಿದೀವಿ ಅನ್ನುವ ಕಾರಣ ಏನು ಅಂದ್ರೆ, ಇದಕ್ಕೆಲ್ಲ ನಿಮ್ಮ ಪರಿಶ್ರಮನೇ ಒಂದು ಉತ್ತರ. ನೀವೆಲ್ಲ ಪರಿಶ್ರಮ ಪಟ್ಟು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡಿರೋದಕ್ಕೆ ಉದಾಹರಣೆನೇ ಈ ಮುನ್ನೂರು ಎಪಿಸೋಡು. ಇಂತಹ ದೊಡ್ಡ ವಾಹಿನಿಯಲ್ಲಿ ಇಂತಹ ಒಳ್ಳೆ ಅವಕಾಶ ಕೊಟ್ಟಿರುವ ಆ, ಖಂಡಿತವಾಗ್ಲೂ ನಾವು ಈ ದಿನ ಸೆಲ್ವಂ ಸರ್ನ ನೆನೆಸ್ಕೊಳ್ಬೇಕು. ಹಾಗೆಯೇ Udaya T V C E O sir Vijay Kumar ಸರ್ನ, ವೈಷ್ಣವಿ ಮೇಡಮ್ನ, ಎಲ್ಲರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆಯೇ ಆ, ಇವತ್ತು ಏನ್ ಮುನ್ನೂರು ಎಪಿಸೋಡ್ನ ನಾವಿವತ್ತು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಈ ತರ ಸೇರಿದೀವಿ, ಇದೇ ತರಹ ಆ, ಸಾವಿರ ಎಪಿಸೋಡ್ ಆಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸಮಾರಂಭ ಮಾಡಬೇಕು ಅಂತ ಆಶಯಿಸ್ತೀನಿ. All the very best and heartily congratulations ಎಲ್ಲರಿಗೂ. ಆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಸೀರಿಯಲ್ ಇನ್ನೂ ಒಳ್ಳೆ ಹೆಸರು ಮಾಡಲಿ, ಇನ್ನೂ ಚೆನ್ನಾಗಿ ಸೀರಿಯಲ್ ಮೂಡ್ ಬರಲಿ ಅಂತ ಆಶೆ ಆಶಯಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಟೆಲಿವಿಷನ್ಗೆ ಕಂಪೇರ್ ಮಾಡಿ ಹೇಳಿದ್ರು, ಅಲ್ಲಿ ಹೋಮ್ವರ್ಕ್ ಎಷ್ಟು ಬೇಕಾಗುತ್ತೆ ದಿನ ಅಂತ. ಅದು ನನಗೆ ಬಾಹುಬಲಿ ಮೂವಿ ಪ್ರೊಡ್ಯೂಸರ್ ಹೇಳಿದ್ರು ಒಂದ್ಸರಿ, ದಿನಕ್ಕೆ ಮೂರ್ ಸೆಕೆಂಡ್ ಔಟ್ಪುಟ್ ಬರ್ತಾ ಇತ್ತು ಅಂತ. ಸೊ ಇಲ್ಲಿ ನೀವು ದಿನಕ್ಕೆ ಮೂವತ್ತು ನಿಮಿಷಗಳ ಔಟ್ಪುಟ್ ಅನ್ನು ತೆಗಿತೀರಿ. ಸೊ ಟೆಲಿವಿಷನ್ ಅಷ್ಟು ಒಂದು ಕಷ್ಟದ ಮೀಡಿಯಂ. ಇದು ಹಂಡ್ರೆಡ್ ಮೀಟರ್ ಡ್ಯಾಶ್ ಹಾಗೆ ಒಂದು ಗ್ಲಾಮರಸ್ ಚಿತ್ರರಂಗಕ್ಕಿರೋ ಗ್ಲಾಮರ್ಗಿಂತ ಒಂಚೂರು ಕಮ್ಮಿ ಇರ್ಬೋದು ಅನ್ಸ್ಬೋದು. ಆದ್ರೆ ಇದೊಂದು ಮ್ಯಾರಥಾನ್ ತರ ಕನ್ಸಿಸ್ಟೆಂಟ್ಲಿ ಪ್ರತಿದಿನ, ಆ, ವರ್ಷದಲ್ಲಿ ನೂರೈವತ್ತು ದಿನಕ್ಕೂ ಹೆಚ್ಚು ಆ, ದಿನ ಬಂದು ಅಷ್ಟು ಹೋಮ್ವರ್ಕ್ ಮಾಡಿ ಅದ್ರ ಆ ಔಟ್ಪುಟ್ ಕೊಟ್ಟು ಆಮೇಲೆ ಜನರ ಮನೆಗೆ ದಿನ ಈ ಒಂದು ಕತೆ ಮುಟ್ಸೋದು ತುಂಬಾ ಕಷ್ಟದ ಕೆಲಸ. ಅದರಲ್ಲಿ ಪ್ರತಿಯೊಬ್ರು ನೀವು ಭಾಗಿಯಾಗಿ ಮುನ್ನೂರು ಎಪಿಸೋಡ್ ಮಾಡಿದ್ದೀರಿ. ಇದಕ್ಕೆ congratulations and all the best. ಹೀಗೆ ತುಂಬಾ ಎಪಿಸೋಡ್ಗಳು ಮುಂದುವರಿಲಿ ಅಂತ ನಾವು ಉದಯ ಟಿವಿ ಕಡೆಯಿಂದ ಆಶಿಸ್ತೀವಿ. ಹಾಗೂ ಎಲ್ಲ ಗಣ್ಯರಿಗೂ ಇನ್ನೊಂದ್ಸರಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಿಮ್ಗೆ ಮ್ಯಾಚ್ ಸ್ಕೋರ್ ಏನಾದ್ರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಮಿಸ್ ಮಾಡಿದ್ರೆ ಕೊಹ್ಲಿ ಹಾಫ್ ಸೆಂಚುರಿ ಸ್ವಲ್ಪ ಹೊತ್ತಲ್ಲೇ ಹೊಡಿಬೋದು. ಸೊ ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ let's continue the party. Congratulations and all the best.
ಧನ್ಯವಾದಗಳು ಮೇಡಮ್. ಹಾಗೆ
ನನ್ನ ಈ ವಯಸ್ಸಿನಲ್ಲಿ ಗಿಫ್ಟ್ ಏನಪ್ಪ ಅಂದ್ರೆ ಸೂರ್ಯವಂಶ ನನಗೆ ಗಿಫ್ಟ್ ಆಗಿ ಬಂದಿದೆ ಈ ಒಂದು ಧಾರಾವಾಹಿ. ಬಹುಶಃ ಅದು ನಾನು ಮೊನ್ನೆ ಅನಿರುದ್ಧ್ ಹೇಳ್ತಾ ಇದ್ದೆ, I remember my Vishnuvardhan. ಬಹುಶಃ ಆ ಸೂರ್ಯವಂಶ ಅಂತ ಟೈಟ್ಲ್ ಅಂತಂದ್ರೆ ನಮಗೆ ವಿಷ್ಣುವರ್ಧನ್ ನೆನಪಾಗುತ್ತೆ. ಬಹುಶಃ ಅವನು ಹೇಳಿರ್ಬೇಕು, ಹೋಗಿ ಆಶೀರ್ವಾದ ಮಾಡಿದ್ದಾನೆ ಅಂತ ಕಾಣುತ್ತೆ. ಏ ಸುಂದರ, ನೀನು ಈ ಪಾತ್ರ ನೀನೇ ಮಾಡಬೇಕು ಅಂತೇಳಿ ಕಳಿಸಿದ್ದಾರೆ. ಜೊತೆಗೆ ನನಗಿಂತ ಒಂದು ಅದ್ಭುತವಾದ ಟೀಮನ್ನು ಕೊಟ್ಟಿದ್ದಾರೆ. ಸೊ ನನ್ನ ಶ್ರಮ ಬಹಳ ಕಡಿಮೆ. ಹಾಗಾಗಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಸಾವಿರ ಎಪಿಸೋಡ್ಗೆ ಕಾಯ್ತೀನಿ, ಅವತ್ತು ಇನ್ನೂ ಹೆಚ್ಚು ಮಾತಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಇದರಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಪ್ರಯತ್ನ ಮಾಡಿ ನಾವು ಮುನ್ನೂರು ಎಪಿಸೋಡ್ವರೆಗೂ ತಗೊಂಡ್ಬಂದಿದ್ದೀವಿ ಅನ್ನೋದು ಸುಮ್ಮನೆ ಮಾತಲ್ಲ, ನಿಜವಾಗ್ಲೂ ಹೆಗ್ಗಳಿಕೆ. ನಾವು ಹೋಗಿ ನಮ್ಮ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಏನೋ ಒಂದು ಮಾಡಿದ್ದೀವಿ, ಶಬಾಷ್ ಅಂತ ಅನಿಸುತ್ತೆ. ಹಾಗನ್ಸಿದ್ರೆ ಸಾರ್ಥಕ. ಕೆಲವು ಸಲ ನನಗೂ ಹಾಗೆ ಅನಿಸಿದೆ, ಕೆಲವು ಸೀನ್ಗಳು ಶಬಾಷ್ ಚೆನ್ನಾಗಿ ಮಾಡಿದ್ದೀನಿ ಅಂತ. ಇನ್ನಷ್ಟು ಆ ಥರದ ದೃಶ್ಯಗಳು ಬರಲಿ, ಇನ್ನಷ್ಟು ದೃಶ್ಯಗಳನ್ನ ನಾನು ನನ್ನ ಸಹಕಲಾವಿದರ ಜೊತೆಯಲ್ಲಿ ಮಾಡುವಾಗಲಿ. ಮತ್ತು ಇದು ಈ ಧಾರಾವಾಹಿ ನಡೆಯೋದ್ರಿಂದ ಕನಿಷ್ಠ ನನಗೆ ಗೊತ್ತಿದ್ದ ಹಾಗೆ ನಲವತ್ತು ಫ್ಯಾಮಿಲಿಗಳು ಇದನ್ನು ಆಶ್ರಯಿಸಿರ್ತವೆ. ಇದನ್ನು ಆಶ್ರಯ ಕೊಟ್ಟಂತಹ ಆ ಪುಣ್ಯಾತ್ಮರಿಗೆ ನೂರ್ಕಾಲು ಬಾಳುವಂತಹ ಆಶೀರ್ವಾದ ದೇವರು ಕೊಡಲಿ. ಅವರ ಇಡೀ ಕುಟುಂಬದವರಿಗೆ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯದಲ್ಲಿ ಇಲ್ಲಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೆ ಆ ಭಗವಂತ ಒಳ್ಳೆಯದಾಗಲಿ. ಜಯ ಶ್ರೀರಾಮ್, ಜಯ ಬಜರಂಗಬಲಿ.
ಫೈನಲ್ ಆಗಿ ನಮ್ಮ ನಿರ್ದೇಶಕರಿಗೆ ಒಂದೇ ಒಂದು ಲೈನ್, ಜಾಸ್ತಿ ಬೇಡ. ಸಂಭಾಷಣೆಕಾರರಿಗೆ ಏನು ಹೇಳೋದಿಲ್ಲ.
ಒಳ್ಳೇದಾಗಲಿ.
ಫೈನಲ್ ಆಗಿ ನಮ್ಮ ನಿರ್ದೇಶಕರಿಗೆ ಒಂದೇ ಒಂದು ಲೈನ್, ಜಾಸ್ತಿ ಬೇಡ.